ಪ್ರೀತಿಯ ಸ್ನೇಹಿತರೆ, ಈ ದೇಶ ಜಾತ್ಯತೀತ ನೆಲೆಯನ್ನು ಪರಂಪರಾಗತವಾಗಿ ಶತಶತಮಾನಗಳಿಂದ ಮೇಳೈಸಿಕೊಂಡು ಅದನ್ನ ಪೋಷಣೆ ಮಾಡಿಕೊಂಡು ಬಂದಿದೆ ಅನ್ನುವುದಕ್ಕೆ ಹಲವಾರು ಉದಾಹರಣೆಗಳನ್ನ ನೋಡ್ಬೋದು. ಅದು ರಾಜರುಗಳ ಕಾಲದಲ್ಲಿ ಆಗಿರ್ಬೋದು, ಅಥವಾ ವಿದೇಶಿಯರ ಪರಕೀಯರ ಆಡಳಿತ ವ್ಯವಸ್ಥೆಯಲ್ಲಿ ಆಗಿರ್ಬೋದು, ಅಥವಾ ಸ್ವಾತಂತ್ರ್ಯ ನಂತರದ ಕಾಲದಲ್ಲಿ ಆಗಿರ್ಬೋದು, ಇಲ್ಲವೇ ಸಂವಿಧಾನವನ್ನು ರೂಪಿಸುವ ಸಂದರ್ಭದಲ್ಲಿಯೂ ಆಗಿರಬಹುದು. ನಾವು ನಮ್ಮ ಸಂವಿಧಾನದಲ್ಲಿ we the people of India, ನಾವು ಭಾರತೀಯರು ಅಂತ ಮಾತ್ರ ನಾವು ಗುರುತಿಸಲ್ಪಟ್ಟಿದ್ದೇವೆ. ಇಂಥ ಧರ್ಮ ಇಂಥ ಜಾತಿ ಅಂತ ಅಲ್ಲಿ ಗುರುತಿಸಲ್ಪಡಲಿಲ್ಲ. ಅದಕ್ಕೆ ಈ ಮಣ್ಣಿನ ಗುಣ ಸಾಕ್ಷಿಯಾಗಿದೆ. ನಾನು ಈ ವಿಚಾರವಾಗಿ ಮಾತನಾಡುವ ಮೊದಲು ಎರಡು ಘಟನೆಗಳನ್ನ ನಿಮ್ಮ ಮುಂದಿಡ ಬಯಸ್ತೇನೆ. ಅದರಲ್ಲಿ ಒಂದು, ಜುಲೈ ಇಪ್ಪತ್ತೇಳರಂದು ಲಂಡನ್ನಿಂದ ಗ್ಲಾಸ್ಗೋಗೆ ಈಸಿ ಜೆಟ್ ಹಾರಾಡ್ತಾ ಇರ್ತದೆ. ಆವಾಗ ಬಾತ್ರೂಮಿನಿಂದ ಬಂದ ಒಬ್ಬಾತ ಅಮೆರಿಕ ಸಾಯ್ಬೇಕು, ಟ್ರಂಪ್ ಸಾಯ್ಬೇಕು, ನನ್ನಲ್ಲಿ ಬಾಂಬ್ ಇದೆ, ನಾನು ಸ್ಫೋಟ ಮಾಡ್ತೇನೆ ಅಂತ ಆತಂಕದ ವಾತಾವರಣವನ್ನ ಸೃಷ್ಟಿ ಮಾಡ್ತಾನೆ. ಅವನು ಕೂಗಿ ಹೇಳುತ್ತಾ ಅಲ್ಲಾಹ್ ಅಕ್ಬರ್, ಅಲ್ಲಾಹ್ ಅಕ್ಬರ್, ಅಲ್ಲಾಹ್ ಅಕ್ಬರ್ ಅಂತ ಅವನು ಜನರನ್ನ ಭಯ ಪಡಿಸ್ತಾನೆ. ಇನ್ನೇನು ಅಧಿಕಾರಿಗಳು ಅವನನ್ನ ಹಿಡಿದು ಕಟ್ಟಿದರು, ಬಂಧಿಸಿದರು. ಎರಡನೆಯ ಘಟನೆ ಹದಿನೈದು ದಿವಸಗಳ ಹಿಂದೆ ಬೆಳಗಾವಿಯ ಸವದತ್ತಿಯ ಹೂಲಿಕಟ್ಟೆ ಅನ್ನುವ ಒಂದು ಗ್ರಾಮ, ಶಾಲೆಯಲ್ಲಿ ಕಲಿಯುವಂತಹ ವಿದ್ಯಾರ್ಥಿಗಳು, ಅವರಿಗಾಗಿ ಕುಡಿಯಲು ಇಟ್ಟಂತಹ ನೀರು, ಆ ನೀರಿಗೆ ಕೆಲವರು ಸೇರ್ಕೊಂಡು ವಿಷವನ್ನ ಬೆರೆಸ್ತಾರೆ. ಅದರ ಕಾರಣವಾಗಿ ಕೆಲವು ವಿದ್ಯಾರ್ಥಿಗಳು ಅಸ್ವಸ್ಥರಾಗ್ತಾರೆ. ಏನೋ ದೈವ ಲೀಲೆ, ದೈವ ಕೃಪೆ, ಆ ಮಕ್ಕಳಿಗೆ ಏನೂ ಆಗ್ಲಿಲ್ಲ. ಅದೊಂದು ಸಮಾಧಾನಕರವಾದಂತಹ ಸಂಗತಿ. ಇದರ ಹಿನ್ನೆಲೆ ಏನು, ಯಾಕೆ ಹೀಗೆ ಮಾಡಿದರು ಅನ್ನೋದರ ಬಗ್ಗೆ ನಾವು ಮಾತನಾಡೋಣ. ಈ ದೇಶದಲ್ಲಿ ಜಾತ್ಯತೀತತೆ ಹಾಗೆ ಮತೀಯ ಸಾಮರಸ್ಯ ಬಲವಾಗಿ ಬಲವಾಗಿ ಬೇರೂರಿತ್ತು ಅನ್ನುವುದನ್ನ ಇತಿಹಾಸ ಹೇಳುತ್ತದೆ. ಮುಸಲ್ಮಾನರ ವಿರುದ್ಧ ಕೆಂಡ ಕಾರುವ ಅಥವಾ ಬೆಂಕಿಯ ಮಾತನಾಡುವ ಉದ್ರೇಕಕಾರಿ ಭಾಷಣಗಳಿಗೆ ಸಾಕ್ಷಿಯಾಗಿರುವಂತಹ ಸೂಲಿಬೆಲೆಯವರೇ ಆಡಿದ ಕೆಲವೊಂದು ಮಾತನ್ನು ನೀವು ಕೇಳಿಸಿಕೊಳ್ಬೇಕು.
ಆದರೆ ಸಾವಿರದ ಎಂಟುನೂರ ಐವತ್ತೆಂಟರ ಸಂಗ್ರಾಮದ ನಂತರ ಬ್ರಿಟಿಷರು ನಿಶ್ಚಯ ಮಾಡಿದ್ರು, ಮುಸಲ್ಮಾನರನ್ನು ಎಲ್ಲೆಲ್ಲಿ ಎತ್ತಿ ಕಟ್ಟಬೇಕು ಅಂತ ಸ್ಪಷ್ಟ ಮಾಡಿದ್ರು. ಬ್ರಿಟಿಷರು ಈ ವಿಷ ಬೀಜವನ್ನು ಬಿತ್ತುವಂತ ದೊಡ್ಡ ಪ್ರಯತ್ನವನ್ನು ವ್ಯವಸ್ಥಿತವಾಗಿ ಮಾಡಿದ್ರು ಸಾವಿರದ ಎಂಟುನೂರ ಐವತ್ತೇಳರ ಸಂಗ್ರಾಮದ ನಂತರ. ಸಾವಿರದ ಒಂಬೈನೂರ ಐದರಲ್ಲಿ ಬಂಗಾಳದ ವಿಭಜನೆ ಮಾಡಿದ್ರು.
ದೇಶ ವಿಭಜನೆಯ ಮೊದಲನೇ ಕಲ್ಪನೆ ಸಿಗದಲ್ಲೇ. ಬಂಗಾಳ ಇವತ್ತೇನು ನಾವು ಪೂರ್ವ ಬಂಗಾಳ ಬಂಗಾಳವನ್ನು ಒಟ್ಟಾರೆಯಾಗಿ ನೋಡ್ತಿದ್ದೀವೋ, ಅಂದ್ರೆ ಒಂದು ಪಶ್ಚಿಮ ಬಂಗಾಳ ನಮ್ಮ ಹತ್ರ ಇದೆ, ಇನ್ನೊಂದು ಬಂಗಾಳ ಪಾಕಿಸ್ತಾನ ಆಗೋಗಿದೆಯಲ್ಲ, ಅದನ್ನು ಅವತ್ತೇ ಅವರು ಡಿವೈಡ್ ಮಾಡಿದ್ರು. ಮುಸಲ್ಮಾನರು ಜಾಸ್ತಿ ಇರೋದನ್ನು ಪೂರ್ವ ಬಂಗಾಳ ಅಂತ ಕರೆದ್ರು, ಹಿಂದೂಗಳು ಜಾಸ್ತಿ ಇರೋದನ್ನು ಪಶ್ಚಿಮ ಬಂಗಾಳ ಅಂತ ಕರೆದ್ರು. ಅಂದ್ರೆ ಎಕ್ಸಾಕ್ಟ್ಲಿ ಡಿವೈಡ್ ಮಾಡಿ ತಲೆಗೊಂದು ಹುಳ ಬಿಡಬೇಕು. ಎಲ್ಲಿ ಮುಸಲ್ಮಾನರೇ ಇರ್ತಾರೋ ಅಲ್ಲಿ ಅವ್ರದೇ ಆಡಳಿತ ನಡೆಯುತ್ತೆ ಅಂತ ಒಂದ್ಸಲ ಹುಳ ಬಿಟ್ರೆ ಅವ್ರು ತಮ್ಮದೇ ಪ್ರತ್ಯೇಕ ಜಾಗಗಳನ್ನ ನಿರ್ಮಾಣ ಮಾಡ್ಕೊಳ್ತಾರೆ. ಇದು ಹಿಂದೂಗಳೊಂದಿಗೆ ಪರ್ಮನೆಂಟ್ ಜಗಳ ನಡೀತಿರುತ್ತೆ ಅನ್ನುವಂಥ ಪ್ರಮೇಯ. ಆದ್ರೆ ಆಶ್ಚರ್ಯ ಏನ್ ಗೊತ್ತೇ, ಇಡೀ ಸಾವಿರದ ಒಂಬೈನೂರ ಐದರ ಆ ಹೋರಾಟವನ್ನ, ಆ ಬಂಗಾಳ ವಿಭಜನೆಯನ್ನ ಹಿಂದೂಗಳು ಮತ್ತು ಮುಸಲ್ಮಾನರು ಪ್ರತಿಭಟಿಸಿದ್ದು ಹೇಗೆ ಅಂತಂದ್ರೆ ಸ್ವದೇಶಿ ಆಂದೋಲನದ ಮೂಲಕ. ಎಂತ ಸ್ವದೇಶಿ ಆಂದೋಲನ ನಡೀತು ಅಂತಂದ್ರೆ ಚಿತ್ತರಂಜನ್ ದಾಸರಾದಿಯಾಗಿ ಹಳ್ಳಿ ಹಳ್ಳಿಗೂ ಸ್ವದೇಶಿಯ ವಿಚಾರ ಮುಟ್ಟು ಆರು ವರ್ಷಗಳ ಕಾಲ ಬ್ರಿಟಿಷರು ಪತನಗುಟ್ಟಿ ಹೋದರು. ಬ್ರಿಟಿಷರ ಎಕಾನಮಿ ಅಲಗಾಡ್ಬಿಡ್ತು. ಬ್ರಿಟಿಷರ ವಸ್ತುಗಳನ್ನ ಭಾರತದಲ್ಲಿ ಕೊಂಡುಕೊಳ್ಳೋರು ಇರಲಿಲ್ಲ. ಬ್ರಿಟಿಷರು ಯಾವುದೇ ವಸ್ತುವನ್ನ ಮಾರೋದಿಲ್ಲ ಅಂತ ಹಠ ಹಿಡಿದು ನಿಂತ್ಬಿಟ್ರು. ಪರಿಣಾಮ ಏನಾಯ್ತು ಅಂತಂದ್ರೆ ಆರು ವರ್ಷಗಳಲ್ಲಿ ಬ್ರಿಟಿಷ್ ಸರ್ಕಾರ ತಾನು ಯಾವ ನಿರ್ಣಯವನ್ನು ಘೋಷಣೆ ಮಾಡಿತ್ತೋ ಅದನ್ನ ವಾಪಸ್ ತೆಗೆದುಕೊಂಡು ಪೂರ್ವ ಬಂಗಾಳ ಮತ್ತು ಪಶ್ಚಿಮ ಬಂಗಾಳವನ್ನ ಒಂದಾಗಿದೆ ಅಂತ ಘೋಷಣೆ ಮಾಡಿತು. ಇಡೀ ಸಾವಿರದ ಎಂಟುನೂರ ಐವತ್ತೇಳರ ಸಂಗ್ರಾಮದಲ್ಲಿ ಹಿಂದೂ ಮುಸಲ್ಮಾನರು ಹೇಗೆ ಒಗ್ಗಟ್ಟಾಗಿ ಫೈಟ್ ಮಾಡಿದ್ರು, ಅದು ಭಾರತದ ಅಂತಃಶಕ್ತಿಯಾಗಿ ನಿರ್ಮಾಣ ಆಯಿತು ಅನ್ನೋದನ್ನ ವಿಶದವಾಗಿ ವಿವರಿಸ್ತಾರೆ. ಮತ್ತು ಹಿಂದೂ ಮುಸಲ್ಮಾನರು ಒಗ್ಗಟ್ಟಾಗುವ ಆ ಸಂದರ್ಭವನ್ನ ಹೆಮ್ಮೆ ಪಟ್ಕೊಂಡು ಹೇಳ್ತಾರೆ. ಸ್ವತಃ ಬಹದ್ದೂರ್ ಶಾ ಜಫರ್ ಯಾರು ದೆಹಲಿಯ ಸುಲ್ತಾನನಾಗಿ ಆಳ್ತಾ ಇದ್ನೋ ಅವನು ಎಲ್ಲ ರಾಜರುಗಳಿಗೂ, ಭಾರತದ ರಾಜರುಗಳಿಗೂ ಒಂದು ಪತ್ರ ಬರೆದಿದ್ದ ಬರೆದಿದ್ದ ಮೊಘಲರ ಕೊನೆಯ ದೊರೆ. ಏನ್ ಪತ್ರ ಬರೆದಿದ್ದ ಅಂತಂದ್ರೆ, ಈಗ ಬ್ರಿಟಿಷರನ್ನ ಓಡಿಸ್ಲಿಕ್ಕೆ ನಾವೆಲ್ಲರೂ ಒಟ್ಟಾಗೋಣ, ಹಿಂದೂ ಮುಸ್ಲಿಂ ಎಲ್ಲ ರಾಜರು ಒಟ್ಟಾಗೋಣ, ಆನಂತರ ನಾವೆಲ್ಲರೂ ರಾಜರು ಸೇರಿಕೊಂಡು ಯಾರು ದೆಹಲಿಯನ್ನ ಆಳಬೇಕು ಅಂತ ನಿಶ್ಚಯ ಮಾಡ್ತಾರೋ ಅವರಿಗೆ ನನ್ನ ಕಿರೀಟವನ್ನು ಬಿಟ್ಟುಕೊಡ್ತೀನಿ ನಾನು ಅಂತ ಬಹದ್ದೂರ್ ಶಾ ಜಫರ್ ಹೇಳಿರುವಂತ ಉಲ್ಲೇಖವನ್ನ, ಪತ್ರವನ್ನು ಅದನ್ನು ಉಲ್ಲೇಖ ಮಾಡ್ತಾರೆ. ಆದರೆ ಸಾವಿರದ ಎಂಟುನೂರ ಐವತ್ತೆರಡರ ಸಂಗ್ರಾಮದ ನಂತರ ಬ್ರಿಟಿಷರು ನಿಶ್ಚಯ ಮಾಡಿದ್ರು ಮುಸಲ್ಮಾನರನ್ನು ಎಲ್ಲೆಲ್ಲಿ ಎತ್ತಿ ಕಟ್ಟಬೇಕು ಅಂತ ಸ್ಪಷ್ಟ ಮಾಡಿದ್ರು.
ಕೇಳಿಸ್ಕೊಂಡ್ರಲ್ಲ, ಅಂದ್ರೆ ಇಲ್ಲಿಯ ಮತೀಯ ಸಾಮರಸ್ಯ, ಹಿಂದೂ ಮುಸ್ಲಿಂ ಒಗ್ಗಟ್ಟು, ಹಿಂದೂ ಮುಸ್ಲಿಂ ಬಾಯಿ ಬಾಯಿ, ಇದು ಕಾಲ ಕಾಲದಲ್ಲಿ ಜೀವಂತವಾಗಿತ್ತು. ಪರಕೀಯರ ವಿರುದ್ಧ ಹೋರಾಡುವುದರಲ್ಲಿ ಸಾವಿರದ ಎಂಟುನೂರ ಐವತ್ತೇಳರ ಮೊದಲ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಒಂದಾಗಿ ನಿಂತು ಒಂದೇ ಶಕ್ತಿಯಾಗಿ ಹೋರಾಡಿದ ಉದಾಹರಣೆಗಳನ್ನ ಚರಿತ್ರೆ ಹೇಳುತ್ತದೆ. ಅದೇ ರೀತಿ ಬ್ರಿಟಿಷರು ಈ ದೇಶವನ್ನ, ಬಂಗಾಳವನ್ನ ಪೂರ್ವ ಪಶ್ಚಿಮವಾಗಿ ವಿಭಜಿಸುವಂತಹ ಪ್ರಯತ್ನಕ್ಕೆ ಮುಂದಾದಾಗ ಅದನ್ನು ಸೋಲಿಸಿದ್ದೇ ಹಿಂದೂ ಮುಸ್ಲಿಂ ಐಕ್ಯ ಶ್ರಮವಾಗಿದೆ ಅನ್ನೋದಾಗಿದೆ. ಆರು ವರ್ಷಗಳ ಕಾಲ ಸುದೀರ್ಘವಾದ ಸ್ವದೇಶಿ ಹೋರಾಟವನ್ನ ಹಿಂದೂ ಮುಸಲ್ಮಾನರು ನಡೆಸಿದರು, ಒಂದಾಗಿ ಒಗ್ಗಟ್ಟಾಗಿ, ಒಂದೇ ತಂದೆ ತಾಯಿ ಮಕ್ಕಳಂತೆ. ಇಂತಹ ಸ್ವಾರಸ್ಯಕರವಾಗಿರುವಂತಹ, ಅದ್ಭುತವಾಗಿರುವಂತಹ, ಮೈನವಿರೇಳಿಸುವಂತಹ ಘಟನೆಗಳಿಗೆ ಈ ದೇಶ ಸಾಕ್ಷಿಯಾಗಿದೆ. ಏನು ಗಲ್ಲಿನ ಕಂಬಕ್ಕೂ ಕೂಡ ಒಂದಾಗಿ ಇಶ್ಫಾಕುಲ್ಲಾ ಖಾನ್ ಹಾಗೆ ರಾಮ್ ಪ್ರಸಾದ್ ಬಿಸ್ಮಿಲ್ ಏರಿದನ್ನು ಕೂಡ ನಾವು ನೋಡ್ತೇವೆ ಒಂದೇ ದಿನ ಈ ದೇಶಕ್ಕಾಗಿ. ಅದರಲ್ಲಿಯೂ ಕೂಡ ಜಾತೀಯತೆ, ಅದರಲ್ಲಿಯೂ ಕೂಡ ಮತೀಯ ಸಾಮರಸ್ಯ, ಅದರಲ್ಲಿಯೂ ಕೂಡ ಹಿಂದೂ ಮುಸ್ಲಿಂ ಒಗ್ಗಟ್ಟು ಇತ್ತು. ಪ್ರಪ್ರಥಮವಾಗಿ ಈ ದೇಶದಲ್ಲಿ ಮತೀಯ ಸಂಘರ್ಷಕ್ಕೆ, ಮತೀಯ ಗಲಭೆಗೆ, ವಿಧ್ವಂಸಕ ಕಾರ್ಯಗಳಿಗೆ, ಮತೀಯ ಸಾಮರಸ್ಯವನ್ನು ಒಡೆದು ಹಾಕಲು, ಪರಸ್ಪರ ದ್ವೇಷವನ್ನು ಪ್ರಚಾರ ಮಾಡಲು ಆರಂಭಿಸಿದವರು ಅವರು ಬ್ರಿಟಿಷರಾಗಿದ್ದಾರೆ ಅನ್ನುವುದನ್ನು ಕೂಡ ನೀವು ಕೇಳಿಸ್ಕೊಂಡ್ರಲ್ಲ. ಈ ವಿಧ್ವಂಸಕ ಕಾರ್ಯವನ್ನು ಯಾರು ಮುಂದುವರಿಸಿಕೊಂಡು ಹೋಗ್ತಾರೆ? ಹಿಂದೂ ಮುಸ್ಲಿಂ ಪರಸ್ಪರ ಮೈತ್ರಿ ಸಾಧ್ಯವಿಲ್ಲ, ಸಮರಸಪಟ್ಟು ಮುಂದೆ ಹೋಗಲು ಸಾಧ್ಯವಿಲ್ಲ. ಪರಸ್ಪರ ಹಿಂದೂ ಮುಸ್ಲಿಂ ಮಧ್ಯೆ ವೈಷಮ್ಯದ ದ್ವೇಷದ ಗೋಡೆಯನ್ನು ಕಟ್ಟುವವರು ಯಾರು? ಅದನ್ನು ಕೂಡ ಕೆಲವರಿಂದ ನೀವು ಕೇಳಿಸಿಕೊಳ್ಳಿ.
ಈ ದೃಷ್ಟಿ ನೋಡುವಾಗ ನನಗನ್ಸುತ್ತೆ ಮುಸಲ್ಮಾನರಿಂದ ಇದಕ್ಕಿಂತ ಭಿನ್ನವಾದ ಯಾವ ನಿರೀಕ್ಷೆಯು ನಮಗೆಲ್ಲ ಏನಿರಲಿಲ್ಲ. ಅವರು ಇದನ್ನೇ ಮಾಡ್ತಾರೆ ಮತ್ತು ಅವ್ರಿಗೆ ಗೊತ್ತಿರುವಂಥದ್ದು ಒಂದೇ, ನೀವು ಕಲ್ಲೆಸಿಬೇಕು, ನೀವು ಬೆಂಕಿ ಹಚ್ಚಬೇಕು, ಯಾರನ್ನೋ ಸುಡಬೇಕು. ಅವರಿಗೆ ಸಂವಿಧಾನದ ಮೇಲೆ ಗೌರವ ಇಲ್ಲ, ಪ್ರಜಾಪ್ರಭುತ್ವದ ಮೇಲೆ ಗೌರವ ಇಲ್ಲ.
ಮುಸಲ್ಮಾನರ ಜೊತೆ ಭ್ರಾತೃತ್ವ ಅನ್ನೋದು ಸಾಧ್ಯ ಇಲ್ಲ. ಇದೆಲ್ಲ ಮೀಡಿಯಾದಲ್ಲಿ ತೋರಿಕೆಗೆ ಅಷ್ಟೇ. ಮುಸಲ್ಮಾನರಲ್ಲಿ ಯಾವುದೇ ಘಟನೆ ನಡೆದಿದ್ರು ಮುಸಲ್ಮಾನರೆಲ್ಲ ಕೆಟ್ಟವರಲ್ಲ ಅಂತ, ಬಟ್ ಕೆಟ್ಟವರೆಲ್ಲ ಮುಸಲ್ಮಾನರು ಯಾಕಾಗಿರ್ತಾರೆ ಸರ್?
ಐವತ್ತು ಪರ್ಸೆಂಟ್ ಮುಸಲ್ಮಾನರು ಐವತ್ತು ಪರ್ಸೆಂಟ್ ಹಿಂದೂಗಳ ಇರೋ ಕಡೆ ಹಿಂದೂಗಳು ಸುರಕ್ಷಿತವಾಗಿದ್ದಾರಾ? ನಾನು ತೊಂಬತ್ತು ಪರ್ಸೆಂಟಿಗೆ ಹೋಗಲ್ಲ, ಐವತ್ತು ಪರ್ಸೆಂಟಿಗೆ ಹೋಗ್ತಾ ಇದ್ದೀನಿ. ತೊಂಬತ್ತು ಪರ್ಸೆಂಟ್ ಹಿಂದೂಗಳು, ಮತ್ತೆ ಮತ್ತೆ ಹೇಳ್ತೀನಿ, ತೊಂಬತ್ತು ಪರ್ಸೆಂಟ್ ಹಿಂದೂಗಳು, ಹತ್ತು ಪರ್ಸೆಂಟ್ ಮುಸಲ್ಮಾನರು ಇರೋ ಕಡೆಗೆ ನೂರಕ್ಕೆ ನೂರರಷ್ಟು ಮುಸಲ್ಮಾನರು ಸುರಕ್ಷಿತವಾಗಿರ್ತಾರೆ.
ಕೇಳಿಸ್ಕೊಂಡ್ರಲ್ಲ ಸಹೋದರಿ, ಇಂತಹ ವ್ಯಕ್ತಿಗಳು ಮತೀಯ ವಿಷವನ್ನ ಉತ್ತೇಜಿಸುತ್ತಾರೆ, ಮತೀಯ ವಿಷವನ್ನ ಬಿತ್ತಿ ಮತೀಯ ಸಂಘರ್ಷವನ್ನ ಉತ್ತೇಜನ ಮಾಡ್ತಾರೆ. ಪರಸ್ಪರ ಯಾವತ್ತೂ ಕೂಡ ಹಿಂದೂ ಮುಸ್ಲಿಂ ಒಂದಾಗಬಾರದು, ಹಿಂದೂ ಮುಸಲ್ಮಾನರ ಮಧ್ಯೆ ಶಾಶ್ವತವಾದ ಗೋಡೆ ನಿರ್ಮಾಣ ಆಗ್ಬೇಕು. ಅದರಿಂದ ನಾವು ಲಾಭವನ್ನ ಪಡೆಯಬೇಕು ಅನ್ನುವ ರಾಜಕೀಯ ಕುತಂತ್ರದ ಭಾಗವಾಗಿ ಇಂತಹ ಕಾರ್ಯಗಳು ನಡೀತಾ ಇವೆ. ಅದರ ಭಾಗವಾಗಿ ಇಂತಹ ಭಾಷಣಗಳನ್ನ ಕೇಳಿಸಿಕೊಂಡು, ಇಂತಹ ಮಾತುಗಳನ್ನ ಕೇಳಿಸಿಕೊಂಡು ಉದ್ವೇಗಕ್ಕೆ ಉದ್ರೇಕಕ್ಕೆ ಒಳಗಾಗಿ ಮತೀಯ ಭ್ರಮೆಯನ್ನ ತುಂಬಿಸಿಕೊಂಡು ಇಂತಹ ಕೆಲಸಗಳಿಗೆ ಮುಂದಾಗ್ತಾರೆ. ಇನ್ನೇನು ಆ ವಿಮಾನದಲ್ಲಿ ಆತ ಈ ರೀತಿಯಾಗಿ ವರ್ತನೆ ಮಾಡಿದ್ದರೆ ಕೆಲವರು ಭಾವಿಸಬಹುದು ಅವನೊಬ್ಬ ಮುಸಲ್ಮಾನ ಅಂತ. ಇಲ್ಲ, ಆತ ಭಾರತೀಯ ಮೂಲದ ಲಂಡನ್ನಲ್ಲಿ ವಾಸವಿರುವಂತಹ ಅಭಯ್ ದೇವದಾಸ್ ನಾಯಕ ಅನ್ನುವ ವ್ಯಕ್ತಿಯಾಗಿದ್ದ. ಇವಾಗ ತಿಳಿಯಿತಲ್ಲ ಅವನು ಯಾಕೆ ಈ ತರ ಮಾಡಿದ್ದಾನೆ ಅಂತ. ಅವನು ಭ್ರಮೆಗೆ ಒಳಗಾಗಿದ್ದಾನೆ. ಆ ರೀತಿ ಭ್ರಮೆಯನ್ನು ಅವನಲ್ಲಿ ಹುಟ್ಟಿಸಿದವರು ಯಾರು? ಅವನ ಉತ್ತೇಜನ ಮಾಡಿದವರು ಯಾರು? ಈ ರೀತಿ ಮಾಡಬೇಕು ಅಂತ ಮುಸಲ್ಮಾನರಿಗೆ ಕೆಟ್ಟ ಹೆಸರು ತರುವುದಕ್ಕೋಸ್ಕರ, ಮುಸಲ್ಮಾನರನ್ನ ಟಾರ್ಗೆಟ್ ಮಾಡುವುದಕ್ಕೋಸ್ಕರ ಇಂಥ ಕೆಲಸವನ್ನ ಆತ ಮಾಡಿದ್ದಾನೆ. ಎರಡನೆಯ ಘಟನೆ ಬೆಳಗಾವಿಯ ಸವದತ್ತಿಯ ಕೂಲಿಕಟ್ಟೆ ಗ್ರಾಮದಲ್ಲಿರುವ ಸರ್ಕಾರಿ ಶಾಲೆಯಲ್ಲಿ ಕುಡಿಯುವ ನೀರಿಗೆ ವಿಷ ಬೆರೆಸಿದಂತಹ ಘಟನೆ. ಅಲ್ಲೇ ಶಾಲೆಯಲ್ಲಿ ಕಲಿಯುವ ಐದನೇ ಇಯತ್ತಿನಲ್ಲಿ ಕಲಿಯುತ್ತಿರುವಂತಹ ಹುಡುಗನನ್ನು ಪುಸಲಾಯಿಸಿ, ಹುಡುಗನಿಗೆ ಪ್ರಚೋದಿಸಿ, ಬೆದರಿಸಿ, ಅವನಿಗೆ ಹಣವನ್ನ ಕೊಟ್ಟು ಆ ಹುಡುಗನಿಂದ ಈ ಪ್ರಮಾದವನ್ನು ಮಾಡಿಸಿದ್ದು ಯಾರು ಗೊತ್ತಾ? ಆ ಊರಿನ ಶ್ರೀರಾಮ ಸೇನೆಯ ಅಧ್ಯಕ್ಷನಾದ ಸಾಗರ ಪಾಟೀಲ, ಕೃಷ್ಣ ಮಾದರ, ನಾಗನಗೌಡ ಪಾಟೀಲ ಮೂವರು ಸೇರ್ಕೊಂಡು ಇಂತಹ ವಿಧ್ವಂಸಕ ಕಾರ್ಯಕ್ಕೆ ಮುಂದಾಗಿದ್ದ. ಯಾವ ಕಾರಣದಿಂದ ಈ ತರ ಮಾಡಲು ಅವರಿಗೆ ಪ್ರೇರಣೆಯಾಯಿತು? ಅಲ್ಲಿ ಹದಿಮೂರು ವರ್ಷಗಳಿಂದ ಎಚ್ ಎಂ ಆಗಿ ಮುಖ್ಯೋಪಾಧ್ಯಾಯರಾಗಿ ಕೆಲಸ ಮಾಡುತ್ತಿದ್ದ ಸುಲೈಮಾನ್ ಗೋರಿನಾಯಕ ಅನ್ನುವ ವ್ಯಕ್ತಿ, ಆ ವ್ಯಕ್ತಿಯನ್ನ ಶಾಲೆಯಿಂದ ಒದ್ದೋಡಿಸಬೇಕು ಅನ್ನುವ ಒಂದೇ ಒಂದು ಕಾರಣ, ಮತೀಯ ದ್ವೇಷ. ಅವರು ಮಾಡಿದ್ದು ಚಿಕ್ಕ ಅಪರಾಧವೇನಲ್ಲ, ಅದು ದೊಡ್ಡ ಭಯೋತ್ಪಾದಕ ಕೃತ್ಯಕ್ಕೆ ಸಮಾನವಾಗಿರುವಂತಹ ಸಂಗತಿ ಅನ್ನುವುದರಲ್ಲಿ ಎರಡು ಮಾತಿಲ್ಲ. ಮುಗ್ಧ ಜನರಿಗೆ ಮತೀಯ ಭ್ರಮೆಯನ್ನ ಹಂಚಿ, ಮತೀಯ ದ್ವೇಷವನ್ನ ಹರಡಿ, ಅವರನ್ನು ಉನ್ಮಾದ ಮತ್ತರಾಗಿಸಿ ಭಯೋತ್ಪಾದಕ ಚಟುವಟಿಕೆಗಳಿಗೆ ಕುಮ್ಮಕ್ಕು ನೀಡುವುದರ ಕಾರಣವಾಗಿ ಈ ರೀತಿ ನಮ್ಮ ಸಮಾಜದಲ್ಲಿ ನಡೀತಾ ಇದೆ. ಇನ್ನೇನು ಎಪ್ಪತ್ತ ಒಂಬತ್ತರ ಸ್ವಾತಂತ್ರ್ಯವನ್ನು ನಾವು ಆಚರಿಸುವ ಈ ಸಂದರ್ಭದಲ್ಲಿ ನಾವು ಎಸ್ ವೈ ಎಸ್ನವರು ನಾವೆಲ್ಲರೂ ಸೇರಿ ಜಿಲ್ಲಾ ಕೇಂದ್ರಗಳಲ್ಲಿ ರಾಷ್ಟ್ರ ರಕ್ಷಾ ಸಂಗಮವನ್ನ ಏರ್ಪಡಿಸಿದ್ದೇವೆ. ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಕಾರ್ಯಕ್ರಮ ಅದು ಪುತ್ತೂರಿನ ಮುಕ್ಕುವೆಯಲ್ಲಿ ನಡೆಯುತ್ತಾ ಇದೆ. ಅದರ ಘೋಷಣೆಯೇ ಜಾತ್ಯತೀತತೆ ಈ ದೇಶದ ಧರ್ಮ ಅನ್ನುವ ಘೋಷಣೆಯಾಗಿದೆ. ಆದ್ದರಿಂದ ಆ ಕಾರ್ಯಕ್ರಮಕ್ಕೆ ಎಲ್ಲರೂ ಪಾಲ್ಗೊಂಡು ಜಾತ್ಯತೀತತೆಯನ್ನು ಇನ್ನಷ್ಟು ವಿಜೃಂಭಿಸುವಂತೆ ಸಂಭ್ರಮಿಸೋಣ, ಎಲ್ಲರೂ ಸೇರೋಣ, ಈ ದೇಶದ ಸಂವಿಧಾನವನ್ನು ಉಳಿಸೋಣ. ಸಂವಿಧಾನ ಸಾರುವ ಜಾತ್ಯತೀತತೆಯನ್ನು ನಾವು ಎತ್ತಿ ಹಿಡಿದು ಅದಕ್ಕೆ ಶಕ್ತಿಯನ್ನು ತುಂಬೋಣ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ ನನ್ನ ಮಾತಿಗೆ ನಾನು ವಿರಾಮ ಬಯಸುತ್ತೇನೆ. ಇನ್ನೂ ಕೂಡ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಬೆಲ್ ಬಟನ್ ಒತ್ತಿ ಸಬ್ಸ್ಕ್ರೈಬ್ ಆಗಿ ನಮ್ಮೊಂದಿಗೆ ಸಹಕರಿಸಿ. ನಾವು ಮತೀಯ ಸಾಮರಸ್ಯವನ್ನ, ಪರಸ್ಪರ ಪ್ರೀತಿ ನಂಬಿಕೆಯನ್ನ ಪಸರಿಸೋಣ. ಈ ಭಾರತದ ಮಣ್ಣಿನಲ್ಲಿ ಒಂದಿಷ್ಟು ಸೇವೆಯನ್ನು ನಾವು ಮಾಡೋಣ. ಜೈ ಹಿಂದ್, ಜೈ ಕರ್ನಾಟಕ. ಶುಭವಾಗಲಿ.